ವಾಹನ ಚಾಲಕರು ತಪ್ಪದೇ ತಮ್ಮ ವಾಹನ ಚಾಲನಾ ಪರವಾನಿಗೆ ಮತ್ತು ಚಾಲಕರ ಸಂಘದ ಸದಸ್ಯತ್ವ ನೋಂದಣಿ ಮತ್ತು ನವೀಕರಣ ಮಾಡುವುದನ್ನು ನಿರ್ಲಕ್ಷಿಸದಂತೆ ಶಂಕರಯ್ಯ ಸ್ವಾಮಿಯವರು ಕರೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿಯು ಕಳೆದ ಹೈದರಾಬಾದ್ ರಿಂಗ್ ರೋಡ್ನಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಸ್ಥಳದಲ್ಲೇ ಅಸುನೀಗಿದ ವಾಹನ ಚಾಲಕರಾದ ಬೀದರ್ ನಿವಾಸಿಯಾದ ಮಹದಯ್ಯ ತಂದೆ ಮಲ್ಲಯ್ಯ ಸ್ವಾಮಿಯ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಒದಗಿಸುವಲ್ಲಿ ಸಹಾಯ ಮಾಡಿರುವ ಮಂಡಳಿಯ ಸದಸ್ಯರು ಹಾಗೂ ಕರ್ನಾಟಕ ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದ ಕೆಆರ್ ಧನಂಜಯ ಅವರಿಗೆ ತಮ್ಮ ಕುಟುಂಬದ ಪರವಾಗಿ ಅಭಿನಂದಿಸಿದ ಮೃತ ಚಾಲಕ ಸಹೋದರನಾದ ಶಂಕರಯ್ಯ ಸ್ವಾಮಿ ಮಾತನಾಡಿ, ವಾಹನದ ಚಾಲಕರು ತಪ್ಪದೆ ತಮ್ಮ ವಾಹನ ಚಾಲನಾ ಪರವಾನಿಗೆ ಮತ್ತು ಚಾಲಕರ ಸಂಘದ ಸದಸ್ಯತ್ವ ನೋಂದಣಿ ಮತ್ತು ನವೀಕರಣ ಮಾಡುವುದನ್ನು ನಿರ್ಲಕ್ಷಿಸದಂತೆ ಕರೆ ನೀಡಿದರು.
ನಮಸ್ಕಾರ, ನಾನು ಕರ್ನಾಟಕ ಬೀದರ್ನಿಂದ ಮಾತಾಡೋದು. ನಮ್ದೊಂದು ಮುಖ್ಯವಾಗಿ ತಿಳಿಸೋದೇನಂದ್ರೆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಮತ್ತು ಸಂಬಂಧಿತ ಕಾರ್ಮಿಕ ಇಲಾಖೆ ಭದ್ರತೆ ಕ್ಷೇಮ ಅಭಿವೃದ್ಧಿ ಮಂಡಳಿ ಮಂಡಳಿಯ ಸದಸ್ಯ ಕೆ ಆರ್ ಧನಂಜಯನ್ ಹಾಗೂ ಮುಖ್ಯವಾಗಿ ಎಲ್ಲ ಚಾಲಕರು ತಿಳಿದುಕೊಳ್ಳಬೇಕಂದ್ರೆ ಬಹಳ ಮುಖ್ಯವಾದ ವಿಷಯ ಎಂದರೆ, ಈ ಚಾಲಕರ ಕಲ್ಯಾಣ ಭದ್ರತಾ ಮಂಡಳಿ ಸರ್ಕಾರದೊಂದಿಗೆ ಮಾತನಾಡಿ ರಚಿಸಿರುವ ಶ್ರೀ ನಟರಾಜ್ ಶರ್ಮಾಜಿ ಸರ್ ಶ್ರೀ ನಟರಾಜ್ ಶರ್ಮಾಜಿ ಸರ್ ಹೈಕೋರ್ಟ್ ವಕೀಲರ ರಾಜ್ಯ ಸ- ಖಾ- ಖಾಸಗಿ ಸಾರಿಗೆ ಸಂಘದ ಅಧ್ಯಕ್ಷರು ಅವರಿಗೆ ನಮ್ಮ ಮುಖ್ಯ ಧನ್ಯವಾದ ಹೇಳಲು ಇಷ್ಟಪಡುತ್ತೇನೆ. ಅವ್ರಿಗೆ ತುಂಬ ತುಂಬ ಧನ್ಯವಾದ ನಮ್ಮ ರಾಜ್ಯ ಸ ಅಧ್ಯಕ್ಷರಿಗೆ. ನಾವು ಯಾಕೆ ಮಾತಾಡಬೇಕಂದ್ರೆ ವಿಷಯ ಏನಂದ್ರೆ, ನಮ್ಮ ಅಣ್ಣನಾದ ಮಾದಯ್ಯ ಮಠ್ ಚಾಲಕರಿದ್ದರು, ಟೆಂಪೋ ಟ್ರಾವೆಲರ್. ಅವರು ಆನ್ the spot death ಆಗಿರು. ಬೀದರ್ನಿಂದ ಹೈದರಾಬಾದ್ ಪ್ರಯಾಣ ಮಾಡ್ತಿದ್ರು. ರಾತ್ರಿ ಎರಡು ಗಂಟೆ ಆಕ್ಸಿಡೆಂಟ್ ಆಗ್ಯದ, ಆನ್ the way death ಆಗಿರು. ಅವರು ಏನೂ ಅವ್ರಿಗೆ ಹಿಂದೆ ಬ್ಯಾಕ್ಗ್ರೌಂಡ್ ಏನೂ ಇದ್ದಿಲ್ಲ, ಯಾವ ಲೈಫ್ ಇನ್ಸೂರೆನ್ಸ್ ಇದ್ದಿಲ್ಲ, ಪಾಲಿಸಿ ಇದ್ದಿಲ್ಲ, ಯಾವ ಇದ್ದಿಲ್ಲ, ಎದುರು ಗಾಡಿ ಯಾವ ಇದ್ದಿಲ್ಲ. ನಾವು ತುಂಬ ಮುಷ್ಕಿಲ್ನಾಗ ಇದ್ದೆವು. ಸಣ್ಣ ಸಣ್ಣ ಹುಡುಗರ ಭಾಳ ಅವರು ತಕ್ಲೀಫ್ದಾಗಿದ್ದರು. ನಮಗೆ ಹಿಂದೆ ಬ್ಯಾಕ್ಗ್ರೌಂಡ್ ಏನು ಹೊಲ ಮನೇದು ಏನಿಲ್ಲ, ಎರಡು ಎಕರೆ ಹೊಲ ಅಷ್ಟೇ ಇತ್ತು. ಹಾಗಾಗಿ ನಮ್ಮ ಮೊಬೈಲ್ನಾಗ, ನಮ್ಮ ಅಣ್ಣನ ಮೊಬೈಲ್ನಾಗ ಒಬ್ಬರು ಬಸ್ ಬೆಂಗಳೂರು ಅಂತ ನಂಬರ್ ಸೇವ್ ಇತ್ತು. ಅವ್ರ ಸ್ಟೇಟಸ್ ಡೈಲಿ ಬರ್ತಿದ್ವು. ನಾವು ಹಿಂಗೆ ಚೆಕ್ ಮಾಡೋದ, ಬಸ್ ಡ್ರೈವರ್ ಬೆಂಗಳೂರು ಅಂತಿತ್ತು. ಅದ್ರೊಳಗೆ ರಾಮಲಿಂಗ ರೆಡ್ಡಿ ಜೊತೆ ಅವ್ರದ್ದು ಫೋಟೋ ಇಕ್ಕಿರೋರು, ಬಸ್ಸಿನ ಮುಂದೆ ಸ್ಟೇಟಸ್ ಇಕ್ಕಿರು. ಆ ಸ್ಟೇಟಸ್ ತಗೊಂಡು ನಾವು ಕಾಲ್ ಮಾಡ್ದ. ಕಾಲ್ ಮಾಡ ನಮ್ಮ ಅಣ್ಣ ನಂಬರಿಂದ ಕಾಲ್ ಮಾಡ್ದ. ಹಿಂಗೆ ನಾನು ಅವ್ರ ಮಾ ಹಲೋ ಬೀದರ್ ಸ್ವಾಮಿ ಅಂತೇಳಿ ನಮಸ್ಕಾರ ಅಂದರು. ನನಗೆ ಅಳು ತಾಳಿಲ್ಲ, ನಾ ಅತ್ತ ಹತ್ತರು. ಯಾಕೆ ಸ್ವಾಮಿ, ಏನು ಹೇಳತ್ತಿದೆ, ಏನಾಗ್ಯದ ಅಂತ ಕೇಳಿದ್ರು. ನಾ ಅವ್ರಿಗೆ ಏನು ಹೇಳಿದೆ, ಸರ್, ಮಾದಯ್ಯ ಸ್ವಾಮಿ ಎಂಬ ನಮ್ಮ ಅಣ್ಣ ಸರ್, ಅವ್ರ ತಮ್ಮನ ಶಂಕರಯ್ಯ ಸ್ವಾಮಿ ಅಂತೇಳಿ. ಇನ್ನು ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರು ಸರ್ ಮೊನ್ನೆ ಹದಿನಾಲ್ಕು ತಾರೀಕು ಚೌ ಚೌದ ಏಪ್ರಿಲ್ ದಿವಸ ಅಂದೆ. ಅರೆ, ಇದೇನಪ್ಪ ತಿಳಿಸ್ದಿ ನಂಗೆ, ನಿಮ್ಮ ಅಣ್ಣ ನಂಗೆ ಒಂದು ಹದಿನೈದು ದಿವಸ ಕೆಳಗೆ ಬೆಂಗಳೂರಿನಾಗ ಬಂದಿರು, ಬಸ್ ತಗೋತೀನಿ ಅಂತೇಳಿ ನಂಗೆ ಭೇಟಿ ಮಾಡಿದ್ರು, ನಾಲ್ಕೈದು ಬಸ್ ತೋರಿಸ್ದೆ, ಹಿಂಗೆ ನಂಗೆ ನಂಬರ್ ಕೊಟ್ಟವ್ರಿಗೆ ಹಿಂಗೆಲ್ಲ ಒಳ್ಳೇದಪ್ಪ, ಹಿಂಗೆ ಹೆಂಗಾಯ್ತು ಒಳ್ಳೆ ಅವ್ರೇ. ನೆಕ್ಸ್ಟ್ ನೈಟು ಚೌದ ತಾರೀಕು ಏನು ಆಕ್ಸಿಡೆಂಟ್ ಆಯ್ತು sir, on the spot death ಆಯ್ತು ಅಂದ. ಆಯ್ತಾಯ್ತಪ್ಪ, ಸಮಾಧಾನ ಮಾಡ್ಕೊ, ಏನು ಮಾಡೋಕ್ಕಲ್ಲ ಆಗಿನಂದು. ನನ್ನ ಜೊತೆ ಧನಂಜಯ ಅಂತ ಈಗ ಜಸ್ಟ್ ಹರ ನನ್ನ ಬಾಜುನೇ ಅವ್ರಿಗೆ ನಂಬರ್ ಹಿಂಗೆ ಫಾರ್ವರ್ಡ್ ಮಾಡ್ತಾ ಇನ್ನೊಂದು ತಾಸು ಬಿಟ್ಟು ಅವ್ರಿಗೆ ಕಾಲ್ ಮಾಡು, ನಿಮ್ಮ ಅಣ್ಣನ ಬ್ಯಾಚ್ ಲೈಸೆನ್ಸ್ ಅದ, ಎಲ್ಲ ಪೇಪರ್ ಅವ ಅಂತ ಹೇಳ್ಯಾರ ನಂಗೆ, ಬ್ಯಾಚ್ ಲೈಸೆನ್ಸ್ ಕಂಟಿನ್ಯೂ ಅಂತ ಹೇಳ್ಯಾರ. ಮತ್ತು ನೀನು ಒಂದು ಸತಿ ಚೆಕ್ ಮಾಡ್ಕೊ ಡೆತ್ ಸರ್ಟಿಫಿಕೇಟ್ ಬಂದ ತಕ್ಷಣ. ಬಟ್ ನಂಗೆ ಅದ್ರ ಐಡಿಯಾ ಇಲ್ಲ, ಪೇಪರ್ ಏನೇನು ಬೇಕು ಅಂತ ಹೇಳಿ. ನಮ್ಮ ಕರ್ನಾಟಕ ಸರ್ಕಾರದಿಂದ ಲೇಬರ್ ಕಾರ್ಡ್, ಕಾರ್ಮಿಕ ಇಲಾಖೆದವ್ರು ಒಂದು ಐದು ಲಕ್ಷ ರೂಪಾಯಿ ಸಹಾಯಧನ ಅದ, ಅದು ಅವ್ರು ಮಾಡಿಸ್ಕೊಡ್ತಾರೆ. ಒಂದು ತಾಸು ಬಿಟ್ಟು ಫೋನ್ ಹಚ್ಚು, ನನ್ನ ಜೊತೆನೇ ನಾನು ಆಲ್ರೆಡಿ ಅವ್ರಿಗೆ ಹೇಳ್ತೀನಿ, ನಾ ಬೀದರ್ ಅಂತ ಹೇಳೋದು ನಿಮ್ಗೆ ಪರಿಚಯ ಮಾಡಿ ಆಯ್ತಾರ ಅವರು, ನೀವು ಮಾತಾಡ್ತಾರೆ ಎಲ್ಲ ಹೇಳ್ತಾರೆ ಅಂದರು. ಖುದ್ದು ಅವ್ರು ಧನಂಜಯ ಅಂಬೋರೇ ನಮ್ದು ಭಾಳ ಸಹಾಯ ಮಾಡ್ಯಾರ. ನಮ್ಮ ಪರಿಸ್ಥಿತಿ ಖರಾಬ್ ಇತ್ತು, ನಮ್ಗೆ ಯಾವ ಲೈಫ್ ಇನ್ಸೂರೆನ್ಸ್ ಏನೂ ಇದ್ದಿಲ್ಲ, ಭಾಳ ಭಾಳ ಸಹಾಯ ಮಾಡ್ಯಾರ. ಅವ್ರ ಉಪಕಾರ ನಮ್ಗೆ ಮರ್ಲ್ಯಾಕ ಬರೋದು. ಮತ್ತು ನಿಮ್ಗೆ ಎಲ್ಲರಿಗೂ ಹೇಳ್ಕೋಬೇಕಂದ್ರೆ ಟ್ಯಾಕ್ಸಿ ಡ್ರೈವರ್ಗಳು ಎಲ್ಲರೂ ಬ್ಯಾಚ್ ಲೈಸೆನ್ಸ್ ಕರೆಕ್ಟ್ ರಿನಿವಲ್ ಇಕ್ಕೋರಿ. ಭಾಳ ಕಾರ್ಮಿಕ ಇಲಾಖೆಯಿಂದ ನಮ್ಗೆ ಸಹಾಯದ ಡ್ರೈವರ್ಗಳಿಗೆ ನೀವು ಯಾರೂ ಕೇರ್ಲೆಸ್ ಮಾಡಬೇಡ್ರಿ. ಏನೇ ಹಂಗೆ ಏನಾರ ಪ್ರಾಬ್ಲಮ್ ಇದ್ದರೂ ಅವ್ರು ಧನಂಜಯ ಅಂಬರ್ ಸಾಲ್ವ್ ಮಾಡ್ತಾರೆ, ರಾಜ್ಯಾಧ್ಯಕ್ಷರು ಕಮಿಟಿ ಸದಸ್ಯರು ಅಂತಾರು. ನಾವು ಅವ್ರದ್ದು ಮುಖ ಪರಿಚಯ ಇಲ್ಲ, ಖಾಲಿ ಫೋನ್ ಮೇಲೆ ಪರಿಚಯ ಅಷ್ಟೇ. ಸ್ಟೇಟಸ್ ನೋಡಿ ಹಿಂಗೆ ನಮ್ಮ ದೋಸ್ತ, ನಮ್ಮ ಅಣ್ಣನ ದೋಸ್ತ್ ಇದ್ರು, ಅವ್ರು ಕಾಲ್ ಮಾಡಿದ್ರು, ಧನಂಜಯ ನಂಬರ್ ಕೊಟ್ಟರು, ನನ್ನ ಬಾಜುನೇ ಪ್ರಾಬ್ಲಮ್ ಇದ್ದಂತೆ ಹಿಂಗೆಲ್ಲ ಸಹಾಯ ಮಾಡ್ಯಾರ. ಆದಷ್ಟು ಜನ ಎಲ್ಲ ಕರೆಕ್ಟ್ ಬ್ಯಾಚ್ ಲೈಸೆನ್ಸ್ ರಿನಿವಲ್ ಇಕ್ಕೋರಿ, ಎಲ್ಲ ಡಾಕ್ಯುಮೆಂಟ್ಸ್ ಇಕ್ಕೋರಿ. ಕರ್ನಾಟಕ ಸರ್ಕಾರದಿಂದ ಏನು ಸಹಾಯ ಕಾರ್ಮಿಕ ಇಲಾಖೆಯಿಂದ ಆಗೋದು ಆಯಿತು, ನಮ್ಗೆ ಏನು ಭಯ ಪಡೆಯಂಗಿಲ್ಲ. ನಮ್ಗೆ ಸಹಾಯ ಮಾಡ್ಯಾರ, ನಮ್ಗೆ ಉಪಕಾರ ಮಾಡ್ಲಿಕ್ಕಾಗಲ್ದು. ನಾ ಇಷ್ಟೇ ಹೇಳ ಸರ್, ನಮ್ದಿಂದ ಏನಾರ ತಪ್ಪು ಮಾತಾಡೋದು ಕ್ಷಮಿಸಿ.
Bureau report, S S V news, Bidar.